ಇವತ್ತು ನಮ್ಮ ಜೀವನ ರಕ್ಷಾ ಕಂಪನಿಯಿಂದ ಒಂದು ಹೊಸ ಪ್ರಾಡಕ್ಟನ್ನು ನಿಮ್ಮ ಮುಂದೆ ತಂದು ತೋರಿಸ್ತಾ ಇದ್ದೀನಿ ನಾನು. ಅದೇನಂದರೆ ನೋಡಿ, ಮಣ್ಣಿನಿಂದ ತಯಾರಾಗುವಂಥ ಪಡ್ಡು ತಯಾರಿಸಬಹುದಾದಂಥ ಒಂದು ಇದು ವಸ್ತು ಇದು. ನೋಡಿ ಎಂಥ ಚೆನ್ನಾಗಿದೆ ಸ್ನೇಹಿತರೆ ಇದು. ಇದರಿಂದ ನಾವು ಪಡ್ಡು ಆರಾಮಾಗಿ ತಯಾರು ಮಾಡ್ಬೋದು. ಇಷ್ಟು ದಿವಸ ನಾವು ಅಲ್ಯೂಮಿನಿಯಮಲ್ಲಿ ಎಲ್ಲದರಲ್ಲೂ ನಾವು ಮಾಡ್ತಾಯಿದ್ವಿ. ಇದು ನಮ್ಮ ಕಂಪ್ನಿಗೆ ನೈಸರ್ಗಿಕವಾಗಿ ಬಂದಿದೆ. ಜೇಡಿ ಮಣ್ಣಿಂದ ತಯಾರು ಮಾಡಿರುವಂಥದ್ದು ಇದು. ಇದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿದೆ. ನೆಕ್ಸ್ಟ್ ಬಂದು ಇದು ನಮ್ಮ ಕುಕ್ಕರ್ ಸ್ನೇಹಿತರೆ. ಇದು ಕುಕ್ಕರಲ್ಲೂ ಅಷ್ಟೇ, ನಾವು ಮಾಮೂಲಿ ಇಂಡಾಲಿಯಂ ಕುಕ್ಕರನ್ನೇ ಬಳಸ್ತಾ ಇರ್ಬೋದು ನಾವು. ಇದು ಬಂದು ಇವಾಗ ಮಣ್ಣಿನಿಂದ ಬಂದಿದೆ. ಇದನ್ನು ಯಾಕೆ ನಿಮಗೋಸ್ಕರ ತಂದು ನಿಮಗೆ ಹೊಸ ಪ್ರಾಡಕ್ಟ್ ತೋರಿಸ್ತಾ ಇರೋದು ನಾವು. ಕಂಪ್ನಿಯಲ್ಲಿ ಜಾಯಿನ್ ಆಗಿ ಇದರಿಂದ ನೀವು ಪಡಿಬೋದು. ಇದರಿಂದ ಹೇಗೆ ಅಂತ ಅನುಕೂಲ ಮಾಡೋದು, ಹೆಂಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಇದನ್ನು ನೀವು ಬೈಲ್ ಮಾಡೋದ್ರ ಮುಖಾಂತರವಾಗಿ ಕಂಪ್ನಿಗೆ ಬರ್ತೀರಾ, ನಮ್ಮ ಜೀವನ ರಕ್ಷಾ ಕಂಪ್ನಿಗೆ ಬರ್ತೀರಾ. ಇದನ್ನು ಇನ್ನೊಬ್ಬರಿಗೆ ನೀವು ಹೇಳೋದ್ರಿಂದ ನೀವು ಹಣ ಸಂಪಾದನೆ ಮಾಡ್ಬೋದು. ಇದು ಹೊಸ ಪ್ರಾಡಕ್ಟ್ ಅಂತ ತೋರಿಸ್ತಾ ಇದ್ದೀವಿ ನಮ್ಮ ಕಂಪ್ನಿಯಿಂದ. ಬೇರೆ ಬೇರೆ ಕೊಟ್ಟಿದ್ವಿ, ಈಗ ಹೊಸ ಅಪ್ಡೇಟ್ ಆಗಿದೆ ಇವಾಗ. ಇದನ್ನು ಎಲ್ಲರೂ ನಾವು ಪರಿಚಯಿಸ್ತಾ ಇದ್ದೀವಿ. ಇದನ್ನು ನೀವು ಬಂದು ಬೈ ಮಾಡಿಕೊಂಡು ಬೇರೆಯವ್ರಿಗೂ ಪರಿಚಯಿಸೋದ್ರಿಂದ ನಿಮ್ಗೆ ಇದರಿಂದ ಹಣ ಗಳಿಸೋ ಸಾಧ್ಯತೆಗಳಿದ್ದಾವೆ. ನೆಕ್ಸ್ಟ್ ಈ ಕಡೆ ಬಂದು ನಿಮಗೆ ಕಡಾಯಿ, ಬಾಣಲಿ ಅಂತಾರೆ ನಾವು. ಬಾಣಲಿ ಏನಕ್ಕೆ ಬೇಕಾದ್ರೂ ಇದನ್ನು ಉಪಯೋಗಿಸ್ಕೋಬೋದು ನೋಡಿ, ಏನಕ್ಕೆ ಬೇಕಾದ್ರೂ ಉಪಯೋಗಿಸ್ಬೋದು. ಇದರಲ್ಲಿ ವಡ, ಬಜ್ಜಿ ಬೋಂಡ ಎಲ್ಲ ಸುಡ್ಬೋದು, ಸಾಂಬಾರು ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು. ಈ ಥರ ಒಂದು ಪ್ರಾಡಕ್ಟನ್ನು ನಮ್ಮ ಕಂಪನಿ ಕಡೆಯಿಂದ ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಇದನ್ನು ನೀವು ಬೈ ಮಾಡೋದರ ಮುಖಾಂತರವಾಗಿ ಕಂಪನಿಗೆ ಬರ್ತೀರಾ. ನೀವು ಇನ್ನೊಬ್ಬರಿಗೆ ಪರಿಚಯಿಸೋದ್ರಿಂದ, ಈ ಥರ ಎಲ್ಲ ಇದೆ ಅಂತ ಹೇಳೋದ್ರಿಂದಲೂ ನಿಮಗೆ ಹಣ ಸಂಪಾದನೆ ಮಾಡುವ ಒಂದು ಅವಕಾಶ ಇದೆ. ಸ್ನೇಹಿತರೆ, ಇದನ್ನು ನಾವು ಬೈಲ್ ಮಾಡಿದ ತಕ್ಷಣ ಮನೆಗೆ ತಗೊಂಡು ಹೋಗ್ತೀವಿ. ಯಾವ ಥರ ಉಪಯೋಗ ಮಾಡ್ಕೊಳ್ಳೋದು ಇದನ್ನು, ಇದರಿಂದ ಏನು ಹೆಂಗೆ ಮಾಡೋದು ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ಇವಾಗ ಇದನ್ನು ನಾವು ತಗೊಂಡು ಹೋಗ್ತೀವಿ ಮನೆಗೆ. ತಗೊಂಡು ಹೋದ ತಕ್ಷಣ ಇದನ್ನು 24 ಗಂಟೆಗಳ ಕಾಲ ಅದು ಮುಳುಗುವಷ್ಟು ನೀರು ಹಾಕ್ಬಿಟ್ಟು ಬಕೆಟಲ್ಲಿ ಇಡಬೇಕಾಗುತ್ತೆ. ಬಕೆಟು ಅಥವಾ ಯಾವುದ್ರಲ್ಲೋ ಒಂದರಲ್ಲಿ ಇಡಬೇಕಾಗುತ್ತೆ. ಅದು 24 ಗಂಟೆ ಆದಮೇಲೆ ಅದನ್ನು ಈಚೆ ತೆಗೆದು ಅದರಲ್ಲಿ ನಾವು ಆಚೆ ಕಡೆ ಇಟ್ಟು ಬಿಸಿಲಿಗೆ ಇಟ್ಟು ಒಣಗಿಸಬೇಕು ಸ್ವಲ್ಪ. ಅದು ಒಣಗಿದ ನಂತರ ಆಯಿಲ್ ಸಮೇತ ಸ್ವಲ್ಪ ಇದು ಆಯಿಲ್ ಇದು ಮಾಡಬೇಕು. ಅದಕ್ಕೆ ಆಯಿಲ್ ಹಾಕಿದ ತಕ್ಷಣ ಮತ್ತೆ ಇನ್ನೊಂದು ಸಲ ತೊಳೆದು ಅದನ್ನು 3-4 ಸಲ ನೀರು ಹಾಕಿ ಅದನ್ನು ಕುದಿಸಬೇಕಾಗುತ್ತೆ. ಕುದಿಸ್ಬಿಟ್ಟು ಆ ನೀರನ್ನು ಆಚೆ ಚೆಲ್ಲಿ ಆಮೇಲೆ ಇದನ್ನು ಉಪಯೋಗಿಸೋದ್ರಿಂದ ನಮಗೆ ಹೆಲ್ತಿ. ಇದರಿಂದ BP, sugar, ಮೈಕೈ ನೋವು ಎಲ್ಲನೂ ನಮಗೆ ಇದರಿಂದ ನಮಗೆ ಅನುಕೂಲಗಳಿದೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಮುಖ್ಯವಾದ ವಿಷಯ ಇದೆ ಸ್ನೇಹಿತರೆ, ನಾವು ಅಲ್ಯೂಮಿನಿಯಂ ಕುಕ್ಕರಲ್ಲಿ ಅನ್ನ ಮಾಡ್ತೀವಿ, ತಪ್ಪಲೆಯಲ್ಲಿ ಅನ್ನ ಮಾಡ್ತೀವಿ, ಸಾರು ಮಾಡ್ತೀವಿ. ಅದು ಬೆಳಗ್ಗೆ ಮಾಡಿ ಸಂಜೆ ಅಷ್ಟರಲ್ಲೇ ಅದು ಹಳಸೋಗಿರುತ್ತೆ, ಕೆಟ್ಟೋಗ್ಬಿಟ್ಟಿರುತ್ತೆ. ಮತ್ತು ಅದನ್ನು ನಾವು ತಿನ್ನೋಕ್ಕೂ ಆಗಲ್ಲ. ಆವತ್ತು ನೈಟ್ ಇದ್ದರೆ ಬೆಳಗ್ಗೆನೇ ಕೆಟ್ಟೋಗ್ಬಿಡುತ್ತೆ. ಇದು ಹಂಗಲ್ಲ, 3 ದಿವಸ ಬೇಕಾದ್ರೂ ನಾವು ಇದರಲ್ಲಿ ಕೆಡಲ್ಲ. ಅಂಥ ಒಂದು ಮಣ್ಣಿನಿಂದ ಮಾಡಿರುವಂಥದ್ದು ಒಂದು ಅದ್ಭುತವಾದ ಇದನ್ನು ನಾವು ನೋಡ್ಬೋದು. ಇದರಿಂದ ಯಾವ ಥರ ಹಣ ಸಂಪಾದನೆ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಯಬೇಕಾದರೆ ತಕ್ಷಣ ಈ ವಿಡಿಯೋ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಎಲ್ಲರಿಗೂ ಈ ವಿಷಯನ ತಿಳಿಸಿ. ಇನ್ನೂ ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಝೂಮ್ ಲಿಂಕ್, ನಮ್ಮ ದಿನ ಝೂಮ್ ಮೀಟಿಂಗ್ ಇರುತ್ತೆ, ಅದಕ್ಕೆ ನೀವು ಜಾಯಿನ್ ಆಗಿ. ಅದರಲ್ಲೂ ಅನೇಕ ಅನೇಕ ವಿಷಯಗಳು ನಿಮಗೆ ತಿಳಿಸುತ್ತೆ. ಕೆಳಗಡೆ ಇರೋ ನಮ್ಮ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ. ಅದರಿಂದನೂ ಎಲ್ಲ ವಿಷಯಗಳು ಹೇಗೆ ಹೇಗೆ ಹಣ ಮಾಡ್ಬೋದು ಅನ್ನೋದನ್ನು ನಾವು ಕಂಪ್ನಿ ಕಡೆಯಿಂದ ನಿಮಗೆ ತಿಳಿಸ್ತಾ ಹೋಗ್ತೀವಿ. Thank you.
ನೆಕ್ಸ್ಟು ಈ ಮೂರನೇ ತೋರಿಸ್ಬೋದು ಸ್ನೇಹಿತರೆ. ಈ ಮೂರು ವಸ್ತುಗಳಲ್ಲದೆ, ಈ ಕುಕ್ಕರು, ಈ ಪಡ್ಡು ಮಾಡೋದು, ಈ ಕಡಾಯಿ ಆಗ್ಬೋದು, ಈ ಮೂರು ವಸ್ತುಗಳಲ್ಲದೆ ಇನ್ನೂ ಅನೇಕ ವಸ್ತುಗಳು, ಒಂದು ಊಟದ ತಟ್ಟೆ ಹಾಕ್ಬೋದು, ನೀರು ಕುಡಿಯೋ ಜಗ್ಗ ಹಾಕ್ಬೋದು, ಕಾಫಿ ಕುಡಿಯೋ ಲೋಟ ಹಾಕ್ಬೋದು, ಇನ್ನೂ ಅನೇಕ ಅನೇಕ ವಸ್ತುಗಳು ನಮ್ಮ ಕಂಪನಿಯಲ್ಲಿ ಬರ್ತಾ ಇದೆ. ಎಲ್ಲವೂ ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತಾ ಇರ್ತೀನಿ. Thank you.